ಗದಗ ತಾಲೂಕು ಮುಳಗುಂದಪಟ್ಟಣ ಪಂಚಾಯತಿಗೆ ನಾಮನಿರ್ದೇಶನ ಸದಸ್ಯರಾಗಿ ಸರ್ಕಾರದಿಂದ ನೇಮಕವಾದ ಅಶೋಕ್ ಹುಣಸಿಮರದ್, ದಾವೂದ್ ಜಮಾಲಸಾಬನವರ್ ಹಾಗೂ ಮರಿಯಪ್ಪ ನಡಗೇರಿ ಅವರನ್ನ ಮುಳಗುಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ್ ಸುಂಕಾಪುರ್ ಅಭಿನಂದಿಸಿದರು.
ಪಟ್ಟಣ ಪಂಚಾಯತಿಗೆ ನಾಮನಿರ್ದೇಶನ ಮಾಡಿ ಸರ್ಕಾರದ ಆದೇಶವನ್ನು ಹೊರಡಿಸಿದ್ದಾರೆ.
ನಂತರ HAI GADAG ನ್ಯೂಸ್ನೊಂದಿಗೆ ಮಾತನಾಡಿದರು.
ಸನ್ಮಾನ್ಯ ಎಚ್ ಕೆ ಪಾಟೀಲ್ರು ಮತ್ತು ಡಿ ಆರ್ ಪಾಟೀಲ್ರು ಅವರಿಗೆ ಈ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾನು ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ನಿಷ್ಠಾವಂತ ಕಾರ್ಯಕರ್ತರಿಗೆ ಹಾಗೂ ಸಾಮಾಜಿಕ ಸೇವೆ ಮತ್ತು ಸೇವಾ ತಂಡದ ಒಂದು ಮಹೋನ್ನತ ಕೆಲಸಗಳಿಗೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ರಾಜ್ಯದ ಕಾನೂನು ಮತ್ತು ಪ್ರವಾಸೋದ್ಯಮ ಇಲಾಖೆಯ ರಾಜ್ಯ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಅವರ ಶಿಫಾರಸಿನ ಮೇರೆಗೆ ಹಾಗೂ ಶ್ರೀ ಡಿ ಆರ್ ಪಾಟೀಲ್ ಸಾಹೇಬರು ಹಾಗೂ ಯುವಕರ ಕಣ್ಮಣಿಯಾಗಿರುವಂಥ ಕೃಷ್ಣಗೌಡ ಎಚ್ ಪಾಟೀಲ್ ಅವರನ್ನ ಅವರ ಒಂದು ಆಶೀರ್ವಾದದೊಂದಿಗೆ ನಮ್ಮನ್ನ ಇವತ್ತು ಬೃಹನ್ನತೆಯ ನಾಮ ನಿರ್ದೇಶಿತ ಸದಸ್ಯರನ್ನಾಗಿ ಘನವೆತ್ತ ಸರ್ಕಾರ ನಮ್ಮನ್ನ ಈ ಒಂದು ಸೇವೆಗೆ ಅನುಕೂಲವನ್ನು ಮಾಡಿಕೊಟ್ಟಿದೆ. ಹಿರಿಯರಾಗಿರುವಂಥ ಸನ್ಮಾನ್ಯ ಶ್ರೀ ಶಿವಣ್ಣ ನಿಲ್ಗುಂದವರು, ಎಂ ಡಿ ಭಟ್ಟೂರವರು, ನನ್ನ ರಾಜಕೀಯ ಮಾರ್ಗದರ್ಶಕರಾದಂಥ ಮುಳಗುಂದ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಸುಂಕಾಪುರ್ ಅವರು, ಜೊತೆಗೆ ನನ್ನ ಮಾರ್ಗದರ್ಶಕರಾದಂಥ ಶ್ರೀಯುತ ಕೆ ಎಲ್ ಕರಿಗೌಡರವರು, ಜೊತೆಗೆ ಸೈಯದ್ ಅಲಿ ಶೇಖ್ ಅವರು ಹಾಗೂ ಇನ್ನಿತರ ಮುಳಗುಂದ ಶಹರ ಘಟಕದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಬಸವರಾಜ ಬಾತಾಖಾನಿ ಆಗ್ಲಿ, ಜೊತೆಗೆ ಆ, ಸಣ್ಮುಖಪ್ಪ ಬಡ್ನಿಯವರಾಗ್ಲಿ, ಬಸವರಾಜ ಬಡ್ನಿಯವರಾಗ್ಲಿ, ಇಲ್ಲಿ ಈ ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನ ಮೇರೆಗೆ ಆ, ನಮ್ಮನ್ನ ಇವತ್ತು ಪಟ್ಟಣ ಪಂಚಾಯಿತಿಯ ನಾಮನಿರ್ದೇಶಿತ ಸದಸ್ಯರನ್ನಾಗಿ ಅವರು ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ಮೂರು ಜನರ ಆ, ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ, ಧನ್ಯವಾದಗಳನ್ನು.
ನಮ್ಮನ್ನು ನಾಮನಿರ್ದೇಶಕ ಸದಸ್ಯರನ್ನಾಗಿ ಮಾಡಿದಂತ ನಮ್ಮ ನೆಚ್ಚಿನ ನಾಯಕರು, ನಮ್ಮ ನೆಚ್ಚಿನ ಸಚಿವರಾದಂತ ಎಚ್ ಕೆ ಪಾಟೀಲ್ ಸಾಹೇಬ್ರವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳುತ್ತಾ, ಹಾಗೂ ಡಿ ಆರ್ ಪಾಟೀಲ್ ಸಾಹೇಬರಿಗೂ ನನ್ನ ಹೃದಯ ಪೂರ್ವಕವಾಗಿ ಅಭಿನಂದನೆ ಹೇಳುತ್ತಾ ಮತ್ತು ಯುವಕರ ಕಣ್ಮಣಿ, ಯುವಕರಿಗೆ ಮಾರ್ಗದರ್ಶನ ಹೇಳುತ್ತಾ ನಮ್ಮನ್ನು ಎತ್ತರಕ್ಕೆ ಬೆಳೆಸುವ ಒಂದು ಆಶೆ ಭಾವನೆಯನ್ನು ಇಟ್ಟುಕೊಂಡಂತ ಯುವಕರ ಕಣ್ಮಣಿಯಾದಂತ ಕೃಷ್ಣೇಗೌಡ ಪಾಟೀಲ್ ಅವರಿಗೂ ನನ್ನ ಅಭಿನಂದನೆಗಳನ್ನು ಹೇಳುತ್ತಾ, ಗುರು ಹಿರಿಯರಿಗೂ ಮತ್ತು ಎಲ್ಲಾ ಜಾತ್ಯತೀತ ಮನೋಭಾವವನ್ನು ಇಟ್- ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ.
ಹಿರಿಯರು ಸಹ ಸಹಕ ಸಹಾಯ ಸಹಕಾರದಿಂದ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಈ ವೇದಿಕೆಯ ಮುಖಾಂತರ ಎಷ್ಟು ಕೃತಜ್ಞತೆಗಳು ಹೇಳಿದ್ರು ಕಡಿಮೆ ಅಂತ ಹೇಳ್ಬೋದು.